ಮಾರುತನ ಗದೆಯಿಂದ ಲಿಂಗ ಶರೀರ ಪೋದಾನಂತರ ತಮೋದ್ವಾರ ವೈದಿ ಸ್ವರೂಪ ದುಃಖಗಳನುಭವಿಸುತಿಹರು. ವೈರ ಹರಿಭಕ್ತರಲಿ ಹರಿಯಲಿ ತಾರತಮ್ಯದಲ್ಲಿರುತಿಹುದು ಸಂಸಾರದಲ್ಲಿ ತಮಸ್ಸಿನಲಿ ಅತ್ಯಧಿಕ ಕಲಿಯಲ್ಲಿ.
ಗೋವಿಂದ ಗೋಕುಲಪತೆ ನವನೀತ ಚೋರ ಶ್ರೀನಂದನಂದನ ಮುಕುಂದ ದಯಾಪರೇತಿ ಶ್ರೀಕೃಷ್ಣ ಮನ್ಮರಣ ಉಪಾಗತೆ ತು ತ್ವನ್ನಾಮ ಮದ್ವಚನ ಗೋಚರತಾಮುಪೈತು. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದೈತ್ಯ ತಾರತಮ್ಯ ಸಂಧಿ ಪದ್ಯ ಹನ್ನೊಂದು. ಮಾರುತನ ಗದೆಯಿಂದ ಲಿಂಗ ಶರೀರ ಪೋದಾನಂತರ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಲಿಂಗಭಂಗಾನಂತರ ದೈತ್ಯರಿಗೆ ಆಗುವ ನಿತ್ಯ ದುಃಖಾನುಭವ ವಿಚಾರವನ್ನು ತಿಳಿಸುತ್ತಾರೆ. ಮನುಜಾರನ್ ಅಧಮರಿಂದ ಪ್ರಾರಂಭಿಸಿಕೊಂಡು ದೈತ್ಯವರ್ಗದಲ್ಲಿ ತೃಣಾಂತ ಜೀವರು ಕಲಿಪುರುಷನ ಪರ್ಯಂತ ಕ್ರಮವಾಗಿ ತಮೋಯೋಗ್ಯರಾದ ಸಕಲ ದೈತ್ಯರು ಶ್ರೀ ವಾಯುದೇವರ ಗಧಾ ಪ್ರಹಾರದಿಂದ ಲಿಂಗಭಂಗವನ್ನೈದುವರು. ನಂತರ ತಮೋಲೋಕದ ದ್ವಾರದಲ್ಲಿದ್ದ ಲಿಂಗಭಂಗ ಹೊಂದಿದ ಆ ಸಕಲ ದೈತ್ಯವರ್ಗ ಕ್ರಮವಾಗಿ ತಾರತಮ್ಯಾನುಸಾರ ಅಂಧ ತಮಸ್ಸನ್ನು ಪ್ರವೇಶಿಸುವರು. ಆ ಅಂಧ ತಮಸ್ಸೆಂಬ ತಮೋಲೋಕಗಳಲ್ಲಿ ತಮ್ಮ ತಮ್ಮ ಸ್ವರೂಪಗತ ತಮೋಗುಣದ ತಾರತಮ್ಯಾನುಸಾರ ನಿತ್ಯ ದುಃಖವನ್ನು ಅನುಭವಿಸುತ್ತಿರುವರು. ತೃಣಾಂತ ದೈತ್ಯರಿಗೆ ಅವರ ಸ್ವರೂಪಾನುಗುಣದ ದುಃಖಾನುಭವ, ಅವರಿಗಿಂತ ನೀಚರಾದ ದೈತ್ಯರಿಗೆ ಹೆಚ್ಚು ದುಃಖಾನುಭವ. ಹೀಗೆ ತಾರತಮ್ಯಾನುಸಾರ ದುಃಖಾನುಭವದ ಆಧಿಕ್ಯವು ಹೆಚ್ಚುತ್ತಾ ಹೋಗಿ ಕೊನೆಯಲ್ಲಿ ಪರಮನೀಚನಾದ ಕಲಿಮಹಾಪುರುಷನ ದುಃಖಾನುಭವ ಇತರ ದೈತ್ಯರಿಗಿಂತ ಅತ್ಯಂತ ಪರಮಾಧಿಕ್ಯವಾಗಿರುವುದು. ತಮೋಯೋಗ್ಯರಾದ ದೈತ್ಯರಿಗೆ ಸ್ವರೂಪ ಸುಖವೆಂಬುದೇ ಇಲ್ಲ. ಮೋಕ್ಷವೆಂಬ ಶಬ್ದವೂ ಇವರಿಗೆ ಸಲ್ಲದು. ಸದಾ ದುರ್ಗತಿ ಪ್ರಾಪ್ತರು. ಅವಾಗೆ ಹರಿಯಲ್ಲಿ ಹರಿಭಕ್ತರಲ್ಲಿ ದ್ವೇಷ ತಿರಸ್ಕಾರಗಳಿರುವವು. ಈ ದ್ವೇಷಾಧಿಕ್ಯವು ತೃಣಾಂತ ದೈತ್ಯರಿಂದ ಆರಂಭಿಸಿ ಕಲಿಪುರುಷನ ಪರ್ಯಂತ ಕ್ರಮವಾಗಿ ತಾರತಮ್ಯಾನುಸಾರ ಅಧಿಕವಾಗುತ್ತಾ ಹೋಗುವವು. ಕಲಿ ಮಹಾಪುರುಷನಿಗಿರುವಷ್ಟು ಹರಿ ಮತ್ತು ಹರಿಭಕ್ತರಲ್ಲಿ ದ್ವೇಷಾಧಿಕ್ಯ ಇತರ ಯಾವ ದೈತ್ಯರಲ್ಲೂ ಇಲ್ಲ. ಪರಮ ಪಾಪಿ ನೀಚ ಸ್ವರೂಪದವನು ಕಲಿ ಮಹಾಪುರುಷನು. ಮುಖ್ಯ ವಿಷಯ ಎಂದರೆ ಮುಕ್ತಿಯೋಗ್ಯ ಚೇತನರಾದ ಸಾತ್ವಿಕ ಸ್ವಭಾವವುಳ್ಳ ದೇವತೆಗಳಲ್ಲಿ ಹರಿಭಕ್ತಿ, ಜ್ಞಾನ, ಸತ್ಸಾಧನ ರೂಪವಾದ ಕ್ರಿಯಾದಿಗಳು ತೃಣಾಂತ ಜೀವರಿಂದ ಪ್ರಾರಂಭಿಸಿ ಚತುರ್ಮುಖ ಬ್ರಹ್ಮದೇವರ ಪರ್ಯಂತ ಕ್ರಮವಾಗಿ ಹೆಚ್ಚುವುದು. ಬ್ರಹ್ಮದೇವರಲ್ಲಿ ಸದ್ಗುಣಗಳು ಅತ್ಯಧಿಕ. ಇದರಿಂದ ಬ್ರಹ್ಮವಾಯುಗಳು ಜೀವೋತ್ತಮರೆನಿಸುವರು. ದೈತ್ಯವರ್ಗದಲ್ಲಿ ಇದಕ್ಕೆ ವಿರುದ್ಧ. ದೇವತೆಗಳಲ್ಲಿ ಹರಿಭಕ್ತಿ ಜ್ಞಾನಗಳ ಆಧಿಕ್ಯ ಊರ್ಧ್ವಗಮನವಾಗಿದ್ದರೆ ದೈತ್ಯರಲ್ಲಿ ಹರಿಭಕ್ತಿ ಹರಿಭಕ್ತರಲ್ಲಿ ದ್ವೇಷ ಅಧೋಗಮನವಾಗಿರುವುದು. ಬ್ರಹ್ಮದೇವರು ಹೇಗೆ ಜೀವೋತ್ತಮರೋ ಹಾಗೆ ಕಲಿಪುರುಷನು ಜೀವಾಧಮನು. ಅವನಲ್ಲಿ ಹರಿದ್ವೇಷ, ಹರಿಭಕ್ತರಲ್ಲಿನ ದ್ವೇಷ ಅತ್ಯಂತ ಹೆಚ್ಚು ಪ್ರಮಾಣದಲ್ಲಿರುವುದು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.